ಚರ್ಮದ ಕಾಂತಿಗೆ, ಆರೋಗ್ಯಕರ ಕೂದಲಿಗೆ, ಉತ್ತಮ ಕಣ್ಣಿಗಾಗಿ. ಸ್ಲೈಸಸ್ ಎಲ್ಲ ಕಟ್ ಮಾಡಿ ಕ್ಯಾರೆಟ್ ನೀಟಾಗಿ ತೊಳೆದಿಡಬೇಕು. ಕ್ಯಾರೆಟ್ ಸ್ಲೈಸಸ್, ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಳಬೇಕು. Carrot benefit and vitamins. The carrot fiber, it can helps blood sugar levels under the control, loaded with a vitamin A and beta carotene. Carrot can lower your diabetic system. Evidence suggested they can struggling you can bone. Carrot have a calcium and vitamin K, which are the improve for the bones and health. Its carrot is content vitamin C. It can help skin and hairs. It's 100% help can hair growing, hair fall controlling. It's two benefits. Carrot ವಿಶೇಷವಾಗಿ ಬೀಟಾ ಕೆರಟಿನ್, ಫೈಬರ್ ಮತ್ತು vitamin K1, vitamin B12 and vitamin C ಎಲ್ಲವನ್ನು ಒಳಗೊಂಡಿರುತ್ತದೆ ಮತ್ತು ಕಡಿಮೆ ಕ್ಯಾಲೋರಿಯನ್ನು ಹೊಂದಿರುವುದರಿಂದ ಹಲವಾರು ಆರೋಗ್ಯಕರ ಪ್ರಯೋಜನವನ್ನು ಸಹ ಹೊಂದಿರುತ್ತದೆ. ಅವುಗಳು ಕಡಿಮೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಹೊಂದಿದ್ದು ಕಣ್ಣಿನ ಆರೋಗ್ಯ, ಚರ್ಮ, ಕೂದಲು ಮತ್ತು ವಿಟಮಿನ್ B12 ಎಲ್ಲದಕ್ಕೂ ಉಪಯೋಗವಾಗುತ್ತದೆ. ಪ್ರತಿನಿತ್ಯ ಬೀಟ್ರೂಟ್ ಜ್ಯೂಸ್ ಕುಡಿಯುವುದರಿಂದ, ಪ್ರತಿನಿತ್ಯ ಕ್ಯಾರೆಟ್ ಜ್ಯೂಸ್ ಕುಡಿಯುವುದರಿಂದ ನಿಮ್ಮ ಆರೋಗ್ಯವನ್ನು ಸುಧಾರಿಸುತ್ತದೆ. ಕ್ಯಾರೆಟ್ನಲ್ಲಿ ಕುಡಿಯುವುದರಿಂದ, ಕ್ಯಾರೆಟ್ ಜ್ಯೂಸ್ ಕುಡಿಯುವುದರಿಂದ ರಕ್ತ ಶುದ್ಧೀಕರಣವಾಗುತ್ತದೆ, ಕೂದಲಿನ ಬೆಳವಣಿಗೆ ಆಗುತ್ತದೆ, ಚರ್ಮ ಹೊಳೆಯುತ್ತದೆ. ಪ್ರತಿಯೊಂದು ಉಪಯುಕ್ತವಾಗಿರುವಂಥ ಕ್ಯಾರೆಟ್ ನೈಸರ್ಗಿಕವಾಗಿ ಯಾವುದೇ ಸಕ್ಕರೆಯನ್ನು ಬಳಸದೆ ಹಾಗೆ ಕುಡಿಯಬೇಕು.